ಯಲ್ಲಾಪುರದ YTSS ಶಿಕ್ಷಣ ಸಂಸ್ಥೆಯಲ್ಲಿ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮಕ್ಕೆ ಡಾಕ್ಟರ್ ಸೌಮ್ಯ ಕೆವಿ ಚಾಲನೆ. ಪಟ್ಟಣದ YTSS ಶಿಕ್ಷಣ ಸಂಸ್ಥೆಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ YTSS ಶಿಕ್ಷಣ ಸಂಸ್ಥೆಯ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ತಾಲೂಕಾಸ್ಪತ್ರೆಯ ವೈದ್ಯೆ ಡಾಕ್ಟರ್ ಸೌಮ್ಯ ಕೆವಿ ಉದ್ಘಾಟಿಸಿ ಮಾತನಾಡಿ, ತಂಬಾಕು ಸೇವನೆಯಂತಹ ದುಶ್ಚಟಗಳ ದಾಸರಾಗಿ ಅಮೂಲ್ಯ ಜೀವನ ಹಾಳು ಮಾಡಿಕೊಳ್ಳಬೇಡಿ. ದಿನಕ್ಕೆ ಸುಮಾರು 2200 ಜನರು ತಂಬಾಕು ವ್ಯಸನದಿಂದ ಕ್ಯಾನ್ಸರ್ನಂಥ ಮಾರಕ ರೋಗದಿಂದ ಮರಣ ಹೊಂದುತ್ತಿರುವುದು ಆತಂಕಕಾರಿ ಸಂಗತಿ. ಅದರಲ್ಲೂ ಹದಿಹರೆಯದವರಲ್ಲಿ ಇಂತಹ ದುಶ್ಚಟಗಳ ದುಷ್ಪರಿಣಾಮ ಗೊತ್ತಾಗುವಷ್ಟರಲ್ಲಿ ಅದರ ದಾಸರಾಗಿ ಬಿಟ್ಟಿರುತ್ತಾರೆ. ದೇಹದ ಪ್ರತಿಯೊಂದು ಅಂಗವನ್ನು ಹಾಳು ಮಾಡುವ ತಂಬಾಕಿನ ವ್ಯಸನದಿಂದ ದೂರವಿರಬೇಕು. ಅರಿಯದೆ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿದ್ದರೆ ವೈದ್ಯಕೀಯ ನೆರವನ್ನು ಪಡೆದುಕೊಂಡು ದುಶ್ಚಟದಿಂದ ಹೊರಬಂದು ಉತ್ತಮ ಜೀವನ ಸಾಗಿಸುವ ಆಯ್ಕೆ ನಿಮ್ಮದಾಗಬೇಕು ಎಂದರು. ಪತ್ರಕರ್ತೆ ಪ್ರಭಾವತಿ ಗೋವಿ ಮಾತನಾಡಿ, ವಿದ್ಯಾರ್ಥಿ ದೆಸೆಯಿಂದಲೇ ಉತ್ತಮ ಹವ್ಯಾಸಗಳನ್ನು ರೂಢಿಸಿಕೊಳ್ಳುವುದರಿಂದ ಹಾಗೂ ನಿಮ್ಮಲ್ಲಿನ ಕೀಳರಿಮೆ ಬಿಟ್ಟು ಆಸಕ್ತಿಯಿಂದ ವಿದ್ಯಾಭ್ಯಾಸದಲ್ಲಿ ತೊಡಗಿಕೊಂಡು ದುಶ್ಚಟದಿಂದ ದೂರವಿರಬಹುದಾಗಿದೆ. ತಂಬಾಕಿನಂತಹ ದುಶ್ಚಟಗಳನ್ನು ನಿಯಂತ್ರಿಸಲು ಸರ್ಕಾರ ಎಷ್ಟೇ ಕ್ರಮ ಕೈಗೊಂಡರೂ ಕೂಡ ನಿಮ್ಮೆಲ್ಲರಲ್ಲಿ ಜಾಗೃತಿ ಮೂಡಿದರೆ ಮಾತ್ರ ನಿಯಂತ್ರಣ ಸಾಧ್ಯ ಎಂದರು. ಪ್ರಾಂಶುಪಾಲ ಆನಂದ್ ಹೆಗಡೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ವಿದ್ಯಾರ್ಥಿಗಳಲ್ಲಿ ಇಂತಹ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ನಿಮ್ಮೆಲ್ಲರ ಆರೋಗ್ಯ ಬಗ್ಗೆ ಹಿತವನ್ನು ಕಾಪಾಡುವ ಕಾರ್ಯ ಮಾಡುತ್ತಿದೆ ಎಂದರು. ಪ್ರಾಧ್ಯಾಪಕ ಮನೋಹರ್ ಸ್ವಾಗತಿಸಿದರು. ವಲಯ ಮೇಲ್ವಿಚಾರಕ ಮಹಾಂತಯ್ಯ ಮಳ್ಳೂರ್ಮಠ್ ಪ್ರಾಸ್ತಾವಿಕ ಮಾತನಾಡಿದರು. ಸೇವಾ ಪ್ರತಿನಿಧಿ ಅನಿತಾ ದೇಸಾಯಿ ವಂದಿಸಿದರು. ಉಪನ್ಯಾಸಕಿ ಶಹನಾಜ್ ಶೇಖ್ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Man is the crown of creation ಅಂತ ಹೇಳ್ತೀವಿ ಅಲ್ವಾ? ಇಷ್ಟು ಅಮೂಲ್ಯವಾದಂತಹ ಮನುಷ್ಯ ಜೀವನ ನಮಗೆ ಸಿಕ್ಕಿರುವಾಗ ಅದನ್ನು ಒಂದು ಒಳ್ಳೆಯ ರೀತಿಯಿಂದ ನಾವು ಉಪಯೋಗಿಸ್ಕೊಂಡು ನಾವು ಕಲಿತಂತಹ ಶಾಲೆಗಾಗಲಿ, ನಮ್ಮ ತಂದೆ ತಾಯಿಗಳಿಗಾಗಲಿ, ಅಥವಾ ಒಂದು ಸಮಾಜಕ್ಕಾಗಲಿ, ಇಡೀ ದೇಶಕ್ಕಾಗಲಿ ಹೆಮ್ಮೆಯನ್ನು ಮೂಡಿಸುವಂತಹ ಒಂದು ಕಾರ್ಯದಲ್ಲಿ ತೊಡಗಬೇಕಾಗಿರುವುದು ನಮ್ಮ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಸೊ ಇವತ್ತು ವಿಶ್ವ ತಂಬಾಕು ವಿರೋಧಿ ದಿನದ ಸಂದರ್ಭದಲ್ಲಿ ಇದನ್ನೆಲ್ಲ ನೋಡಿದರೆ ಇವತ್ತು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಏನಾಗ್ತಾ ಇದ್ದಾರೆ? ಕೆಲವೊಂದು ಚಟಗಳಿಗೆ, ಉದಾಹರಣೆಗೆ ತಂಬಾಕು ಸೇವನೆ, ಅದು ಬೀಡಿ ಸಿಗರೇಟ್ ಇರ್ಬೋದು ಅಥವಾ ಕುಡಿಯುವ ಮದ್ಯಪಾನ ಇರ್ಬೋದು ಅಥವಾ ಡ್ರಗ್ಸ್ ಇರ್ಬೋದು, ಹೀಗೆ ಬೇರೆ ಬೇರೆ ಚಟಗಳಿಂದ ತಮ್ಮ ಭವಿಷ್ಯವನ್ನು ಏನು ಮಾಡ್ಕೊತಾ ಇದ್ದಾರೆ? ಕತ್ತಲೆಗೆ ತಳ್ತಾ ಇದ್ದಾರೆ. ಅಂಕಿ ಅಂಶಗಳನ್ನು ಗಮನಿಸಿದರೆ ನಮ್ಮ ದೇಶದಲ್ಲಿ ಪ್ರತಿ ದಿವಸ 2200ಕ್ಕೂ ಹೆಚ್ಚು ಜನರು ಈ ತಂಬಾಕು ಸಂಬಂಧಿ ಕಾಯಿಲೆಗಳಿಂದ ಸಾವನ್ನಪ್ತಾ ಇದ್ದಾರೆ.
ಪಾರ್ಟಿಗಳಿಂದ, ಬೇರೆ ಯಾರೋ ಒಂದು ಇದರಿಂದ, ಸಪೋರ್ಟಿವ್ ಆಗಿ, "ಏ, ಅದೇನಾಗ್ತೈತೆ, ನೀ ಸತ್ತೇ ಬಿಡಲ್ಲ, ಒಂದ್ಸಲ ತಗೊಂಡು ನೋಡು, ನೋಡ್ತೇವೆ." ಈ ಟೈಪಿಂದ ಅವ್ರ ಒಂಥರ ಉತ್ತೇಜಿಸುವಿಕೆಯಿಂದನೂ ಕೆಲವೊಂದು ಚಟ ಕಂಡುಕೊಳ್ಬೇಕಾಗತ್ತೆ. ಆ ರೀತಿಯಲ್ಲಿ ಏನಾದ್ರು ನಿಮ್ಗೆ ಹಂಗೆ ಅನಿಸಿದ್ರು ಸಹಿತ ಅದನ್ನು ಶಿಕ್ಷಕರದ್ದು, ಉಪನ್ಯಾಸಕರ ಅಥವಾ ನಿಮ್ಮ ಮನೆಯಲ್ಲಿ ಪಾಲಕರ, ನಿಮ್ಮ ಆತ್ಮೀಯರಲ್ಲಿ ಹೇಳ್ಕೊಟ್ಟು, ನಾನು ಹಿಂಗೆ ಮಾಡಿದ್ದೀನಿ ತಗೊಂಡು, ಅದನ್ನ ಹೊರಗೆ ತರ್ಲಿಕ್ಕೆ ಪ್ರಯತ್ನ ಪಡ್ತಾರೆ ಮನೆಯಲ್ಲಿ ಹೇಳಿದ್ರೆ. ಅದು ಬಿಟ್ಕೊಂಡು ಅಯ್ಯೋ ಹೇಳಿದ್ರೆ ಬೈತಾರೆ ಮಾಡ್ತಾರೆ ಅಂತ ಏನಾರು ನೀವು ಅದು ತಪ್ಪು ಮಾಡಿದ್ರು ಮುಚ್ಕೊಂಡಿಟ್ರೆ ಅದೇ ದೊಡ್ಡ ಪ್ರಮಾಣದಲ್ಲಿ ನಿಮಗೂ ಶಿಕ್ಷೆ, ಪರಿಸರಕ್ಕೂ ಶಿಕ್ಷೆ ಮತ್ತು ನಿಮ್ಮ ತಂದೆ ತಾಯಿಗಳಿಗೂ ಅದೊಂದು ಆತಂಕದವಾಗಿ ಮತ್ತು ಅವ್ರು ಮಾನಸಿಕವಾಗಿ ಅದರ ತೊಂದರೆ ಸಿಲುಕ್ತಾರೆ, ನಮ್ಮ ಮಗ ಹಿಂಗೆ ಆಯಿತು ಮಾನಸಿಕ. ಹಾಗಾಗದಂತೆ ನಿಮ್ಮ ಏನಾರ ಆಕಸ್ಮಿಕ ತಪ್ಪಾಡಿದ್ರು ಸಹಿತ ಅದು ನಿಮ್ಮ ಹತ್ತಿರದವ್ರ ಗಮನಕ್ಕೆ ತಂದ್ಕೊಂಡು ಅದನ್ನು ಸುಧಾರಿಸಿ ಮತ್ತು ನಿಮ್ಮ ಜೀವನ ಸುಗಮಗೊಳಿಸ್ಕೊಳ್ಳಲು ಯಶಸ್ವಿ ಆದರೆ ಅದೇ ಒಂದು ನಿಮ್ಮ ಸಾಧನೆನೂ ಹೇಳ್ಬೋದು. ಯಾಕಂದ್ರೆ ಕಲ್ತಿದ್ದೇ ಸಾಧನೆ ಅಲ್ಲ, ನೀವು ಸರಿಯಾಗಿ ಯಾವ ರೀತಿ ಬದುಕ್ತೀರಿ ಅನ್ನೋದು ಒಂದು ಸಾಧನೆಯೇ. ಬೆಂಗಳೂರು, ಮಂಗಳೂರು ಎಲ್ಲ ಕಲಿತಿದ್ದಾರೆ, ನಾವು ನೋಡಿ PUC ಇಲ್ಲೇ ಕಲಿತಿದ್ದೇವೆ ಅಂತ ಹಿಂಗೆ ಕೆಲವೊಬ್ಬರು ಮಕ್ಕಳಲ್ಲಿ ಇದು ಅವ್ರ ವಿದ್ಯೆ ಏನು ಕಲಿತೇವೆ ಅನ್ನೋದಕ್ಕಿಂತ ನಾವು ಹೊರಗಡೆ ಇರ್ತೀವಿ ಅನ್ನೋದು ದೊಡ್ಡ ಸ್ಥಿತಿ ಆಗಿರ್ತದೆ. ಅಂತ ಮನಸ್ಥಿತಿಯಿಂದ ವಿದ್ಯಾರ್ಥಿಗಳು ಹೊರ ಬರಬೇಕು. ಮುಂದೆಯೂ ಅಷ್ಟೇ, ಇಲ್ಲಿ ಸ್ಥಳೀಯವಾಗಿ ನಮ್ಗೆ ಎಷ್ಟು ಲಭ್ಯವಿರ್ತದೆ, ಎಷ್ಟು ಇದ್ರೊಳಗಿರ್ತದೆ, ಅದ್ರೊಳಗೆ ಕಲ್ತಿದ್ದೇ ಸಾಧನೆ. ನಾವು ಯಾವುದೋ ದೊಡ್ಡ ಕಾಲೇಜಿಗೆ ಹೋಗಿ ನಾವು ಕಲ್ತಿದ್ದ ಸಾಧನೆ ಅಲ್ಲ. ನಾವು ಈ ಇದರಲ್ಲಿ ವಾತಾವರಣದಲ್ಲಿ ಕಲಿತು ನಾವು ಉನ್ನತ ಸ್ಥಾನಕ್ಕೆ ಹೋಗ್ತೀವಲ್ಲ, ಅದು ನಮಗೆ ಹೆಮ್ಮೆ ತರುವಂಥದ್ದು ಮತ್ತು ನಮಗೂ ಆತ್ಮತೃಪ್ತಿ ಇರ್ತದೆ. ನಾ ದುಡ್ಡು ಖರ್ಚು ಮಾಡಿನೇ ಇಷ್ಟು ದೊಡ್ಡ ಕಾಲೇಜಲ್ಲಿ ಕಲ್ತಿದ್ದಕ್ಕೆ ನಾ ಹಿಂಗಾಯ್ತು ಅನ್ನೋದು ನಮ್ಮ ಮೈಂಡ್ ಸೆಟ್ನು ತೆಗೆದು, ನಾವು ಇಷ್ಟು ನಾವು ಈ ಕಾಲೇಜಲ್ಲಿ ಕಲಿತು ನಾ ಇಷ್ಟು ದೊಡ್ಡ ಸ್ಥಾನಕ್ಕೆ ಹೋದ್ನಲ್ಲ.
ನೀಡ್ತಾ ಇದೆ ಈ ತಂಬಾಕುಗಳ ದುಷ್ಪರಿಣಾಮಗಳ ಬಗ್ಗೆ. ವಿಶೇಷವಾಗಿ ನೀವೊಂದು ತಂಬಾಕಿನ ಪ್ಯಾಕೆಟ್ ಇರ್ಬೋದು ಅಥವಾ ಒಂದು ಸಿಗರೇಟಿನ ಪ್ಯಾಕೆಟ್ ಇರ್ಬೋದು, ಅದ್ರ ಮೇಲೆ ನೀವು ಅದನ್ನ ಸೇವಿಸಬೇಡಿ ಅಂತ ಹೇಳಿ ಬರೆದಿರ್ತಾರೆ, ಅದ್ರ ಚಿತ್ರ ಕೂಡ ಹಾಕಿರ್ತಾರೆ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅದನ್ನ ತಗೊಳ್ಬೇಕಾ ಬೇಡವಾ ಅಂತ ಹೇಳಿ. ನೀವು ತಂಬಾಕಿಂದು ಅಥವಾ ಸುಮ್ಮನೆ ನೀವು ಯಾರು ತಗೊಂಡಿಲ್ಲ ಅಂತಾದ್ರೂ ಎಲ್ಲೋ ಒಂದೊಂದು ಚಿತ್ರ ನೋಡಿರ್ತೀರಿ ಅದ್ರ ಮೇಲ್ಗಡೆ ಇರುವಂತದ್ದು, ಅದ್ರ ದುಷ್ಪರಿಣಾಮಗಳನ್ನ. ಅದ್ರ ಮೇಲಿದ್ರು ನಮ್ಗದು ಬೇಕು ಅಂತ ಅನ್ಸತ್ತೆ ಅಂದ್ರೆ ಅದ್ರ ದುಷ್ಪರಿಣಾಮ ಏನು ಅಂತ ಹೇಳಿ ನೀವು ಅರ್ಥ ಮಾಡ್ಕೊಳ್ಳಿ. ಯಾವ್ದಾದ್ರು ಒಂದು ವಸ್ತುವನ್ನ ನಮ್ಗೆ ಕೊಟ್ಟು ಇದನ್ನ ಸೇವಿಸಬೇಡಿ, ಇದರ ದುಷ್ಪರಿಣಾಮಗಳು ಏನು ಅಂತ ಹೇಳಿ ಆ ಗಡ್ಡೆಗಳು ಅಥವಾ ಯಾವುದೋ ಒಂದು ಕೆಟ್ಟ ಚಿತ್ರಗಳನ್ನ ಅದ್ರ ಮೇಲೆ ಹಾಕಿರ್ತಾರೆ. ಆದ್ರೂ ಕೂಡ ಅದು ಬೇಕು ಅಂತ ಅನಿಸ್ಬೋದು ಅಂದ್ರೆ ಅದು ಎಷ್ಟರ ಮಟ್ಟಿಗೆ ನಮ್ಮನ್ನ ದಾಸರನ್ನಾಗಿ ಮಾಡಬಹುದು ಅಂತ ವಿಚಾರ ಮಾಡಿ.